ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ 9ನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡದಲ್ಲಿ ಬರುವಂತಹ ಬಲಿಯನಿತ್ತೊಡೆ ಮುನಿವೆಂ, ಇದು ಹಳೆಗನ್ನಡ ಪದ್ಯ. ಇದನ್ನು ಬರೆದವರು ಜನ್ನ. ಇವನು ಹಳೆಗನ್ನಡದ ಕವಿ. ಪದ್ಯದ ಆಶಯ ಇಷ್ಟೇ: ನರಬಲಿಯನ್ನು ಕೊಡುತ್ತಿದ್ದಂತಹ ಮಾರಿದತ್ತನು ಪ್ರಾಣಿ ಹಿಂಸೆಯನ್ನು ತೊರೆದು ಅಹಿಂಸೆಯನ್ನು ಅಳವಡಿಸಿಕೊಳ್ಳುವಂತಹ ಚಿತ್ರಣ ಇಲ್ಲಿ ಸೊಗಸಾಗಿ ಮೂಡಿ ಬಂದಿದೆ. ಅಭಯರುಚಿ ಮತ್ತು ಅಭಯಮತಿ ಎಂಬ ಮಕ್ಕಳಿಂದ ಮಾರಿದತ್ತನ ಮನ ಪರಿವರ್ತನೆ ಆಗ್ತದೆ. ಸಹೃದಯ ಬಂಧುಗಳೇ, ಮೊದಲಿಗೆ ಕೃತಿಕಾರರ ಪರಿಚಯವನ್ನು ತಿಳ್ಕೊಳ್ಳೋಣ. ಕೃತಿಕಾರರ ಪರಿಚಯ: ಜನ್ನ halebeedu ಪ್ರಾಂತ್ಯದ ಕವಿ. ಸಾಮಾನ್ಯ ಶಕ 1225 ಹೊಯ್ಸಳ ಬಲ್ಲಾಳನಿಂದ kavichakravarthi ಅಭಿದಾನವನ್ನು ಪಡೆದ ಈತ yashodhara charithe, ananthanatha Purana ಮತ್ತು anubhava mukura ಕಾವ್ಯಗಳ ಕರ್ತೃ. Narasimha ballala ನ ಆಸ್ಥಾನದಲ್ಲಿ ದಂಡಾಧಿಪತಿಯೂ ಮಂತ್ರಿಯೂ ಆಗಿದ್ದನು. ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿದ ಜನ್ನ ಅಹಿಂಸಾ ತತ್ವವನ್ನು ಕಾವ್ಯಗಳಲ್ಲಿ ಸಂದೇಶ ರೂಪದಲ್ಲಿ ನೀಡಿದ ಕವಿ. ಇವನು ಜೈನ ಕವಿಯಾಗಿದ್ದ ಜನ್ನ. ಇವನು ತನ್ನ ಕಾವ್ಯಗಳಲ್ಲಿ yashodhara charithe ಇರ್ಬೋದು, ananthanatha Purana, anubhava mukura ಕಾವ್ಯಗಳಲ್ಲಿ ಜೈನ ಧರ್ಮದ ಕಾವ್ಯ ಸಂದೇಶವಾದ ಅಹಿಂಸೆಯನ್ನು ತಂದಿದ್ದಾನೆ. ಹಿಂಸೆ ಮಾಡಬಾರ್ದು ಅಂತ ಇದರ ಅರ್ಥ. ಅಹಿಂಸೋ ಪರಮೋ ಧರ್ಮ ಅಂತ ಜೈನ ಧರ್ಮದ ಮೂಲ ಮಂತ್ರವನ್ನು ತಂದಿದ್ದಾನೆ. ಆಶಯ ಭಾಗವನ್ನು ತಿಳ್ಕೊಳ್ಳೋಣ. ಅಹಿಂಸೆ ಹಿಂಸೆಯ ಮೇಲೆ, ಧರ್ಮ ಅಧರ್ಮದ ಮೇಲೆ, ನ್ಯಾಯ ಅನ್ಯಾಯದ ಮೇಲೆ, ನೀತಿ ಅನೀತಿಯ ಮೇಲೆ ಜಯವನ್ನು ಸಾಧಿಸಬೇಕೆಂಬುದು ಲೋಕದ ಆಶಯ. ಈ ಪ್ರಪಂಚದ ಜನರ ಆಶಯ ಇಷ್ಟೇ. ಅಹಿಂಸೆ ಮೇಲೆ ಹಿಂಸೆ, ಧರ್ಮದ ಮೇಲೆ ಅಧರ್ಮ, ನ್ಯಾಯದ ಮೇಲೆ ಅನ್ಯಾಯವನ್ನ, ನೀತಿ ಮೇಲೆ ಅನೀತಿಯ ಮೇಲೆ ಜಯವನ್ನ ಸಾಧಿಸಬೇಕು, ನಾವು ಗೆಲುವನ್ನು ಪಡ್ಕೋಬೇಕು ಅನ್ನೋದು ಪ್ರಪಂಚದ ಜನರ ಒಂದು ಆಶಯ ಆಗಿರ್ತದೆ. ಇಲ್ಲಿ ಯಾವುದೇ ಒಂದು ಸತ್ಯ ಅಹಿಂಸೆ ಬರುವುದಿಲ್ಲ. ಈ ಆಶಯಕ್ಕನುಸಾರ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳ ಬಗೆಗೆ ಸದಾ ಎಚ್ಚರದಿಂದ ಇರಬೇಕು. ಮನುಷ್ಯನನ್ನು ಕಾಡುತ್ತಿರುವಂತಹ ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವುಗಳ ಬಗ್ಗೆ ನಾವೆಲ್ಲರೂ ಸಹ ಎಚ್ಚರದಿಂದಿರಬೇಕು. ಕವಿಯಲ್ಲಿ ಹೇಳ್ತಾ ಇದ್ದಾರೆ, ಕವಿಯ ಆಶಯವೂ ಸಹ ಆಗಿದೆ. ಸ್ವಲ್ಪ ಮೈಮರೆತರೂ ಅಮೃತಮತಿಯಂತೆ ನಾಯಕ ನರಕವನ್ನು ಅನುಭವಿಸಬೇಕಾದೀತು. ಇಲ್ಲಿ ಅಮೃತಮತಿ ಯಶೋಧರನ ಮಡದಿ, ಅಷ್ಟಾವಂಕ ಆನೆಯ ಮಾವುತ, ಅವನು ಕ್ರೂರಿ ಕುರೂಪಿ, ಮೈಲೆಲ್ಲ ಗಾಯಗಳು. ಅವನ ಗಾಯನಕ್ಕೆ ಅಂದ್ರೆ ಹಾಡಿಗೆ ಮನಸ್ಸೋತು ಅಮೃತಮತಿ ಅಷ್ಟಾವಂಕನ ಜೊತೆಗೆ ಓಡಿ ಹೋಗ್ತಾಳೆ. ಇದನ್ನೇ ಇಲ್ಲಿ ಕವಿ ತಂದಿರೋದು. ಅಂದ್ರೆ ಸ್ವಲ್ಪ ಮೈ ಮರೆತರೂ ಅಮೃತಮತಿಯಂತೆ ನಾಯಕ ನರಕವನ್ನು ಅನುಭವಿಸಬೇಕಾದೀತು. ಇದು ಪ್ರಪಂಚದ ಎಲ್ಲ ಜನರಿಗೂ ಸಹ ಎಚ್ಚರಿಕೆಯ ಗಂಟೆಯಾಗಿದೆ. ಇಲ್ದಿದ್ರೆ ಒಂದು ಮಾತನ್ನು ಕವಿ ಹೇಳ್ತಾ ಇದ್ದಾನೆ, ಮನಸ್ಸಿಜನ ಮಾಯೆ ವಿಧಿ ವಿಲಸನದ ನಿರಂಬಡಿಯೇ ಕೊಂದು ಕೂಗದೆ ನರರಂ ಎಂದು ನಿಟ್ಟುಸಿರು ಬಿಡುವಂತಾಗುವುದು.
ಇದರ್ಥ ತಿಳ್ಕೊಳ್ಳೋಣ. ಕವಿ ಜನ್ನ ಯಶೋಧರ ಚರಿತೆಯಲ್ಲಿ ಹೇಳ್ತಾ ಇದ್ದಾನೆ, ಮನಸ್ಸಿಜನ ಮಾಯೆ ವಿಧಿ ವಿಲಸನದ ನಿರಂಬಡಿಯೆ ಕೊಂದು ಕೂಗದೆ ನರರಂ. ಇದರ ಅರ್ಥ ಮನಸ್ಸಿಜ ಅಂದ್ರೆ ಇಲ್ಲಿ ಮನ್ಮಥ, ಮನ್ಮಥನ ಮಾಯೆಯನ್ನ ವಿಧಿಗೊಲಿಸಿದ ಜನ್ನ. ವಿಧಿ ವಿಲಸನದ ನೋಡಿ, ಮನಸ್ಸಿಜ ಅಂದ್ರೆ ಮನ್ಮಥನ ವಿಧಿ ವಿಲಸನದ, ಮನ್ಮಥನ ಮಾಯೆ ವಿಧಿ ವಿಲಸನದ ನಮ್ಮ ಹಣೆ ಬರಹ ನಿರಂಬಡಿಯೆ ವಿಲಾಸನ, ವಿಧಿ ವಿಲಾಸನದ ನೆರವನ್ನು ಪಡೆಯಲಾಗಿ ಅದು ಮನುಷ್ಯರನ್ನು ಕೊಂದು ಬಿಡುವುದಿಲ್ಲವೇ, ಕೊಂದು ಬಿಟ್ಟೇ ಬಿಡ್ತದೆ ಅನ್ನ ಮಾತನ್ನ ಜನ್ನ ಇಲ್ಲಿ ಹೇಳ್ತಾ ಇದ್ದಾನೆ ಎಂದು ನಿಟ್ಟುಸಿರು ಬಿಡುವಂತಾಗುವುದು ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ. ಮಸ್ಸಿಜನ ಮಾಯೆ ವಿಧಿ ವಿಲಸನದ ನೆರಂಬಡಿಗೆ ಕೊಂದು ಕೂಗದೆ ನರರಂ. ಪ್ರಸ್ತುತ ಬಲಿಯನಿತ್ತೊಡೆ ಮುನಿವೆಂ ನಿಗದಿತ ಪಠ್ಯ ಭಾಗವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಹೊರತಂದಿರುವ ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನಕವಿ ವಿರಚಿತ yashodhara charithe ಕಾವ್ಯದಿಂದ ಆಯ್ಕೆ ಮಾಡಿಕೊಂಡು ಸಂಯೋಜಿಸಿ ನಿಗದಿಪಡಿಸಿದೆ. ಇಲ್ಲಿ ಸ್ವಲ್ಪ ಪೂರ್ವಕಥೆಯನ್ನು ತಿಳ್ಕೊಳ್ಳೋಣ ಸಹೃದಯ ಬಂಧುಗಳೇ ಹಾಗೂ ಮಕ್ಕಳೇ. ಇಲ್ಲಿ ಈ ಯಶೋಧರ ಚರಿತೆಯ ಒಂದು ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಳೋಣ. ಈ ಬಲಿಯನಿತ್ತೊಡೆ ಮುನಿವೆಂ ಈ ಕತೆ ಪ್ರಾರಂಭವಾಗುವುದು ಇಲ್ಲಿಂದಲೇ. ಜನ್ನಕವಿ ತುಂಬಾ ಸೊಗಸಾಗಿ ಚಿತ್ರಣವನ್ನ ಮಾಡಿದ್ದಾನೆ. ರಾಜಪುರವೆಂಬ ಪಟ್ಟಣ, ಅದರ ದೊರೆ maridutta. ಅರ್ಥ ಆಯ್ತಲ್ಲ? ಆ ಪುರದಲ್ಲಿ ಚಂಡಮಾರಿಯ ದೇವಾಲಯವಿತ್ತು. ಅಂದ್ರೆ ರಾಜಪುರವೆಂಬ ಪಟ್ಟಣವನ್ನು ಆಳ್ತಿರುವಂತಹ ರಾಜ maridutta, ಆ ಪುರದಲ್ಲಿ ಚಂಡಮಾರಿ ಎಂಬ ದೇವಾಲಯವಿತ್ತು. ಆ ದೇವಾಲಯದಲ್ಲಿ ಆಶ್ವೇಜ ಹಾಗೂ ಚೈತ್ರ ಋತುಗಳಲ್ಲಿ, ಋತು ಅಂದ್ರೆ ಮಾಸಗಳಲ್ಲಿ ದೊರೆ ಮತ್ತು ಪ್ರಜೆಗಳು ಜಾತ್ರೆ ನಡೆಸಿ ದೇವಿಯನ್ನ ಆರಾಧಿಸ್ತಿದ್ರು. ಒಮ್ಮೆ ಚೈತ್ರ ಮಾಸದಲ್ಲಿ ಜಾತ್ರೆ ನಡೆಯಬೇಕಾಗಿತ್ತು.
ಮಾರಿಗೆ
ಕೊಡುವುದಕ್ಕಾಗಿ ಮಾನವರನ್ನು ಹಿಡಿದು ತರುವಂತೆ maridutta ತಳಾರ ಚಂಡಕರ್ಮನಿಗೆ ಆಜ್ಞಾಪಿಸಿದ. ಈ ತಳಾರನು ಒಂದು ಪದ ಬಂದಿದೆ. ತಳಾರ ಅಂದ್ರೆ ಊರಿನ ಎಲ್ಲದನ್ನು ನೋಡಿಕೊಳ್ಳುವಂತಹವನು, ಆಗಿನ ಕಾಲದಲ್ಲಿ ಇದ್ದಂಥವನು. ಆದರೆ ಅವನು ಸುದತ್ತಾಚಾರ್ಯ ಮುನಿಗಳೊಡನೆ ಆ ಪುರಕ್ಕೆ ಬಂದು ಭಿಕ್ಷೆಗೆ ಹೊರಟಿದ್ದ ಎಳೆ ವಯಸ್ಸಿನ ಸಹೋದರ ಸಹೋದರಿಯರಾದ ಅಭಯರುಚಿ ಮತ್ತು ಅಭಯಮತಿಯರನ್ನು ಹಿಡಿದು ತಂದ. ಮಾರಿಯ ಮನೆಯ ಭಯಂಕರ ದೃಶ್ಯದಿಂದ ಆ ಮಕ್ಕಳು ಸ್ವಲ್ಪ ವಿಚಲಿತರಾಗಲಿಲ್ಲ. ಅವರ ಧೈರ್ಯ ಸ್ಥೈರ್ಯಗಳನ್ನು ಕಂಡು ಬೆಕ್ಕಸ ಬೆರಗಾದ maridutta ಅವರನ್ನು ಬಲಿ ಕೊಡದೆ ಅವರ ವೃತ್ತಾಂತವನ್ನು ತಿಳಿಯ ಬಯಸಿದ. ಅಭಯರುಚಿ ತಮ್ಮ ಪೂರ್ವ ಕಥೆಯನ್ನು ನಿರೂಪಿಸಿದ. ಇಲ್ಲಿಂದಲೇ ಜನ್ನನ yashodhara charithe
ಕಾವ್ಯದಲ್ಲಿ ಬರುವ ಬಲಿಯನಿತ್ತೊಡೆ ಮುನಿವೆಂ ಕಥೆ
ಪ್ರಾರಂಭವಾಗುವುದು ಇಲ್ಲಿಂದಲೇ. ಉಜ್ಜಯಿನಿಯ ರಾಜಕುಮಾರ ಯಶೋಧರ, ತಂದೆ ಶೌಘ, ತಾಯಿ ಚಂದ್ರಮತಿ, ಪತ್ನಿ ಅಮೃತಮತಿ. ಯಶೋಧರ ಅಮೃತಮತಿಯರು ಅನೋನ್ಯವಾಗಿದ್ದು ಸುಖದಿಂದಿದ್ದರು. ಇಲ್ಲಿ ಯಶೋಧರ ಮತ್ತು ಅಮೃತಮತಿ ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಸುಖದಿಂದ ಬಾಳ್ತಾ ಇದ್ರು. ಇಲ್ಲಿ ಒಂದು ಕೆಟ್ಟ ಘಟನೆ ಆಗ್ತದೆ, ನೋಡೋಣ ಅದೇನು ಅಂತ. ಅತ್ಯಂತ ಚೆಲುವ ಸುಂದರ ಸಕಲ ವಿದ್ಯಾಪಾರಂಗತನಾದ ಹಾಗೂ ಸುಸಂಸ್ಕೃತನಾದ ಯಶೋಧರನ ಪತ್ನಿ ಅಮೃತಮತಿಯು ಕುರೂಪಿಯಾದ ಅಷ್ಟಾವಂಕ ಮಾವಟಿಗನ ಗಾನ ಮಾಧುರ್ಯಕ್ಕೆ ಮನಸೋತು ಪತಿಗೆ ದ್ರೋಹ ಬಗೆಯುವಳು. ನೋಡಿ, ಇಲ್ಲೇ ಕಥೆ ತಿರುವಿರೋದು. ಜನ್ನ ವಿಚಿತ್ರವಾದ ಕಥೆಯನ್ನು ಕಟ್ಕೊಟ್ಟಿದ್ದಾನೆ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕಕ್ಕೆ.
ಇಲ್ಲಿ ಅಮೃತಮತಿ ಅನ್ನಳು ಯಶೋಧರನ ಹೆಂಡತಿ, ಪತ್ನಿ. ಅವಳು ಏನ್ ಮಾಡ್ತಾಳಪ್ಪ ಅಂದ್ರೆ ಕುರೂಪಿ ಅಷ್ಟವಂಕ ಯಶೋಧರನ ಆನೆ ಲಾಯದಲ್ಲಿ ಆನೆಯನ್ನು ನೋಡಿಕೊಳ್ಳುವಂತಹ ಒಬ್ಬ ಮಾವುಟಿಗ ಅಷ್ಟಾವಂಕವನ್ನು ನೋಡೋದಕ್ಕೆ ಕುರೂಪಿಯಾಗಿದ್ದ. ಮೈಯೆಲ್ಲ ಗತ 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 ಗತನ್ ಗಬ್ನಾರದು, ಮೈಲೆಲ್ಲ ಗಾಯಗಳು, ಹುಣ್ಣುಗಳು, ಅವನ ಮುಖ ನೋಡುವುದಕ್ಕೆ ವಂಕ್ ವಂಕಾಗಿ 8 ವಕ್ರತೆಯಿಂದ ಕೂಡಿದ್ದ. ಅಂಥವನ್ನ ಗಾಯನಕ್ಕೆ ಅವನು ಒಂದು ದಿನ
ಆನೆಗಳಿರುವಂತಹ ಲಾಯದಲ್ಲಿ
ಮಲಗಿರ್ತಾನೆ, ಹಾಡನ್ನು ಹೇಳ್ತಾನೆ, ಆ ಗಾಯನವನ್ನ ಮಾಡ್ತಾನೆ. ಆ ಗಾಯನಕ್ಕೆ ಮನಸ್ಸೋಲುತ್ತಾಳೆ ಅಮೃತಮತಿ. ಮನಸ್ಸೋತಂತ ಅಮೃತಮತಿ ಏನ್ ಮಾಡ್ತಾಳಪ್ಪ ಅಂದ್ರೆ ಅವನ ಸಂಗಡ ಓಡಿ ಹೋಗ್ತಾಳೆ. ಇದರಿಂದ ಯಶೋಧರನಿಗೆ ದ್ರೋಹ ಬಗಿತಾಳೆ ತನ್ನ ಪತ್ನಿಯಾದ ಅಮೃತಮತಿ. ಈಗ ಏನಾಗುತ್ತಪ್ಪ ಅಂದ್ರೆ ಯಶೋಧರ ಏನ್ ಮಾಡ್ತಾನಪ್ಪ ಅಂದ್ರೆ ಪತ್ನಿಯ ಹೇಯ ಕೃತ್ಯವನ್ನು ಕಣ್ಣಾರೆ ಕಂಡ ಯಶೋಧರ ಅತ್ಯಂತ ಖಿನ್ನನಾಗುವನು. ಪತ್ನಿ ಆನೆಯ ಮಾವುತನ ಜೊತೆ ಇರುವುದನ್ನ, ಅವನ ಜೊತೆ ಮಲಗಿರುವುದನ್ನು ನೋಡಿ ಬಹಳ ಖಿನ್ನನಾಗ್ತಾನೆ. ಖಿನ್ನತೆ ಅಂದ್ರೆ ದುಃಖ, ದುಃಖಿತನಾಗ್ತಾನೆ. ತಾಯಿ ಚಂದ್ರಮತಿ ದೇವಿ ಪರಿಪರಿಯಾಗಿ ಬೇಡಿಕೊಂಡಾಗ ಮನಸ್ಸಿನ ಖಿನ್ನತೆಗೆ ಕಾರಣವನ್ನು ಹೇಳಲಾಗದೆ ಕಳೆದ ರಾತ್ರಿ ದುಸ್ವಪ್ನವೊಂದನ್ನು ಕಂಡದ್ದಾಗಿ ಹೇಳುವನು. ಅವ್ರ ತಾಯಿಯಾದ ಚಂದ್ರಮತಿ ದೇವಿ ಇರ್ತಾಳಲ್ಲ, ಅವಳು ಯಶೋಧರನಿಗೆ ಯಾಕೆ ಇಷ್ಟು ದುಃಖ ಇದೆ, ಖಿನ್ನತೆ ಇದೆ, ಏನು ಅವನ ಕಳವಳಕ್ಕೆ ಕಾರಣವೇನು ಅನ್ನೋದನ್ನ ಬಹಳ ಪರಿಪರಿಯಾಗಿ ವಿನಯತೆಯಿಂದ ವಿನಮ್ರತೆಯಿಂದ ಬೇಡಿಕೊಂಡ್ರು ಯಶೋಧರ ಹೇಳಲ್ಲ. ಇದು ತನ್ನ ಜೀವನದ ಪ್ರಶ್ನೆ. ಈ ರೀತಿ ತನ್ನ ಜೀವನ ಆಗೋಯ್ತಲ್ಲ, ತನ್ನ ಹೆಂಡತಿ ಒಬ್ಬ ಅಷ್ಟಾವಂಕನ ಜೊತೆ ಓಡಿ ಹೋದಳಲ್ಲ ಅನ್ನ
ನೋವು ಕೊರಗಿನಿಂದ
ತುಂಬಾ ಸತ್ತಿದ್ದಾನೆ. ಆಗ ತಾಯಿಗೆ ಹೇಳ್ತಾನೆ ಒಂದು ಸುಳ್ಳನ್ನ. ಏನಪ್ಪಾ ಅಂದ್ರೆ ಕಳೆದ ರಾತ್ರಿ ದುಸ್ವಪ್ನವೊಂದನ್ನು ಕಂಡದ್ದಾಗಿ ಹೇಳಿದನು. ಕಳೆದ ರಾತ್ರಿ ನಾನು ಮಲಗಿದ್ದಾಗ ಕೆಟ್ಟ ಸ್ವಪ್ನವನ್ನು ಕಂಡೆ. ಆ ಸ್ವಪ್ನ ದೋಷ ನಿವಾರಣೆಗಾಗಿ ಪ್ರಾಣಿ ಬಲಿಯನ್ನು ಕೊಡಲು ಒಪ್ಪದೆ ತಾಯಿಯ ಸಮಾಧಾನಕ್ಕಾಗಿ ಹಿಟ್ಟಿನಿಂದ ಮಾಡಿದ ಕೋಳಿಯೊಂದನ್ನು ಬಲಿ ಕೊಡಲು ಒಪ್ಪುವನು. ಆ ಸ್ವಪ್ನ ದೋಷ ನಿವಾರಿಸ್ಕೋಬೇಕಲ್ಲ, ಅದಕ್ಕಾಗಿ ನೀನು ಪ್ರಾಣಿ ಬಲಿ ಕೊಡಪ್ಪ ಯಶೋಧರ ಅಂತ ಹೇಳಿ ತನ್ನ ತಾಯಿಯಾದ ಚಂದ್ರಮತಿ ಹೇಳಿದ್ರು ಸಹ ಅವನು ಒಪ್ಪಲ್ಲ. ಆದರೆ ತಾಯಿಯ ಸಲಹೆಯಿಂದಾಗಿ ಹಿಟ್ಟಿನಿಂದ ಮಾಡಿದ ಕೋಳಿಯನ್ನು ಬಲಿ ಕೊಟ್ಟಾಗ ಅದರೊಳಗೆ ಅಡಗಿರುತ್ತೆ ಒಂದು ಬೆಂತರ. ಬೆಂತರ ಅಂದರೆ ಪಿಶಾಚಿ, ದೇವ ಅಂತೀವಲ್ಲ ಅದು ಅಡಗಿ ಕೂಗಿ ಹಸು ನುಗ್ಗಿತು. ಬಲಿ ಕೊಟ್ಟಾಗ ಅದರೊಳಗೆ ಪಿಶಾಚಿನದು ಕೂಗ್ಕೊಳುತ್ತೆ, ಹಸು ನುಗ್ಗಿತು ಅಂದರೆ ಸತ್ತೋಯ್ತು. ಇದರಿಂದ ಮತ್ತು ಖಿನ್ನನಾದ ಯಶೋಧರ, ಇದರಿಂದ ಬಹಳಷ್ಟು ದುಃಖಿತನಾದ ಯಶೋಧರ ಮಗನಾದ ಯಶೋಮತಿಗೆ ಪಟ್ಟ ಕಟ್ಟಿ ಕಾಡಿಗೆ ತಪಕ್ಕೆ ಹೊರಡಲು ಅನುವಾಗುವನು. ತನ್ನ ಮಗನಾದ ಯಶೋಮತಿಗೆ ಪಟ್ಟ ಕಟ್ಬಿಟ್ಟು, ರಾಜ್ಯ ಪಟ್ಟವನ್ನು ಕಟ್ಬಿಟ್ಟು ನಾನು ತಪಸ್ಸನ್ನು ಆಚರಿಸಿ ಮೋಕ್ಷವನ್ನು ಪಡಿಬೇಕು ಅಂತ ಹೇಳಿ ಕಾಡಿಗೆ ಹೋಗಲು ಸಿದ್ಧನಾಗ್ತಾನೆ. ಅಲ್ಲ, ವಿಷಯ ತಿಳಿದೆ ಯಶೋಧರನ ಪತ್ನಿಯಾಗಿದ್ಲಲ್ಲ, ಅಷ್ಟಾವಂಕನ ಜೊತೆ ಓಡೋಗಿದ್ಲಲ್ಲ, ಆ ಅಮೃತಮತಿನಳು ಗಂಡ ಹಾಗೂ ಅತ್ತೆಯನ್ನು ವಿಷವಿಕ್ಕಿ ಕೊಲ್ಲುವಳು. ಗಂಡ ಮತ್ತು ಆತೆಗೆ ವಿಷ ಹಾಕಿ ಸಾಯಿಸ್ಬಿಡ್ತಾಳೆ.
ಹೀಗೆ ಸತ್ತ ಯಶೋಧರ ಚಂದ್ರಮತಿಯರು ಮುಂದಿನ ಜನ್ಮಗಳಲ್ಲಿ ನವಿಲು, ನಾಯಿ, ಹಾವು, ಮುಳ್ಳುಹಂದಿ, ಮೀನು, ಮೊಸಳೆ, ಆಡು, ಓತ ಮತ್ತು ಓತಗಳಾಗಿ ಕಡೆಗೆ ಕೋಳಿ ಪಿಳ್ಳೆಗಳಾಗಿ ಜನಿಸುವರು. ಇಲ್ಲಿ ನೋಡಿ, ಜೈನ ಧರ್ಮದಲ್ಲಿ ಅಹಿಂಸೋ ಪರಮಧರ್ಮ. ಪಾಪವನ್ನ ಮಾಡಿದಾಗ ಅದು ಹೀನಕೃತ್ಯವೆಂದು ಜನ್ಮ ಜನ್ಮಾಂತರದ ಭವಾವಳಿಗಳನ್ನ ಎತ್ತಬೇಕಾಗ್ತದೆ. ಇದನ್ನ ಜನ್ನಕವಿ ಯಶೋಧರ ಚರಿತ್ರೆಯಲ್ಲಿ ತುಂಬಾ ಸೊಗಸಾಗಿ ತಂದಿದ್ದಾನೆ. ನೀವು ಕನ್ನಡ ಸಾಹಿತ್ಯದ ವಡ್ಡಾರಾಧನೆಯನ್ನ ಕೃತಿಯನ್ನು ನೋಡಿ, ಅದನ್ನು ಬರೆದಿರುವನು ಶಿವಕೋಟೆಯಾಚಾರ್ಯ. ಇಲ್ಲಿರುವಂತಹ 19 ಕಥೆಗಳು ಸಹ ಜೈನ ಮುನಿಗಳು ಋಷಿಗಳ ಕಥೆಗಳನ್ನೇ ಹೇಳುತ್ತದೆ. ಅನೇಕ ಭವಾವಳಿಗಳನ್ನ ಎತ್ತಿಬಿಟ್ಟು ಕೇವಲ ಜ್ಞಾನವನ್ನು ಪಡೆದು ಸ್ವರ್ಗಸ್ಥರಾಗ್ತಾರೆ. ಇದನ್ನು ನಾವು ಕಾಣ್ಬೋದಾಗಿದೆ. ಹಾಗೆಯೇ ಇಲ್ಲಿ ಮುಂದೆ ಏನಾಗುತ್ತಪ್ಪ ಅಂದ್ರೆ, ಒಮ್ಮೆ ಅಕಂಪನ ಮುನಿಯ ಉಪದೇಶವನ್ನು ಕೇಳಿದ ಕೋಳಿಗಳು ಜ್ಞಾತಿ ಸ್ಮರಗಳಾಗಿ ವ್ರತವನ್ನು ಆಚರಿಸಿ ಹರ್ಷದಿಂದ ಕಲೆತಾಗ ವನವಿಹಾರಕ್ಕೆ ಹೋಗಿದ್ದ ಯಶೋಮತಿಯ ಬಾಣಕ್ಕೆ ತುತ್ತಾಗುವು. ನೋಡಿ, ಇಲ್ಲಿ ಜನ ಹೇಳಿರೋದು ನೋಡಿ, ಏನಂತ ಹೇಳ್ತಾನೆ ಜನ್ನ: ಮನಸ್ಸು ಜನ ಮಾಯೆ ವಿಧಿ ವಿಲಸನದ ನಿರಂಬಡೆಯೇ ಒಂದು ಕೂಗದೆ ನರರಂ ಅಂತ ಎಷ್ಟು ಚೆನ್ನಾಗಿ ಆ ವಾಕ್ಯವನ್ನು ತಂದಿದ್ದಾನೆ ನೋಡಿ ಮಿತ್ರರೇ. ಇಲ್ಲಿ ಅದೇ ಆಗ್ತದೆ. ಇಲ್ಲಿ ಜ್ಞಾತಿ ಸ್ಮರಗಳಾಗಿ ವ್ರತವನ್ನು ಆಚರಿಸ್ತವೆ. ಅವರಿಗೆ ಪೂರ್ವದ ಹಿಂದಿನ ಜನ್ಮದ ಒಂದು ಸ್ಮರಣೆ ಉಂಟಾಗ್ತದೆ. ಅದರಿಂದ ವ್ರತವನ್ನು ಆಚರಿಸಿ ಹರ್ಷದಿಂದ ಸಂತೋಷದಿಂದ ಕಲಿತಾಗ ವಿಹಾರಕ್ಕೆ ಹೋಗಿದ್ದ ಯಶೋಮತಿ ಬಾಣಕ್ಕೆ ಈ ಕೋಳಿ ಪಿಳ್ಳೆಗಳು ತುತ್ತಾಗ್ತವೆ, ಕೋಳಿ ಪಿಳ್ಳೆಗಳು ಬಲಿಯಾಗ್ತವೆ. ಬಳಿಕ ಯಶೋಮತಿಯ ಪತ್ನಿ ಕುಸುಮಾವಳಿಯ ಮಕ್ಕಳಾಗಿ ಹುಟ್ಟುವವು. ಅವಳಿಯ ಮಕ್ಕಳೇ ಅಭಯರುಚಿ ಮತ್ತು ಅಭಯಮತಿ. ಈ ಬಲಿಯನಿತ್ತೊಡೆ ಮುನಿವೆಂ ಈ ಪದ್ಯದ ಪ್ರಧಾನ ನಾಯಕರು ಸಹ ಇವರುಗಳೇ. ಅವರು ಮುಂದೆ ಸುದತ್ತಾಚಾರ್ಯರಲ್ಲಿ ಶಿಷ್ಯವೃತ್ತಿಯನ್ನು ಸ್ವೀಕರಿಸಿದ್ರು. ಸುದತ್ತಾಚಾರ್ಯ ಮುನಿಗಳ ಹತ್ರ ಹೋಗಿ ಅವರ ಶಿಷ್ಯರಾಗಿ ಸ್ವೀಕಾರನ ಮಾಡ್ತಾರೆ. ಇಲ್ಲಿ ಬಲಿಯನಿತ್ತೊಡೆ ಮುನಿವೆಂ ಹಳಗನ್ನಡ ಪದ್ಯ ಜನ್ನ ಪ್ರವೇಶಿಪರನ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಜನ್ನ ಕವಿಯದು ವಿಶಿಷ್ಟ ಹೆಸರು. ಈತನ ಕಾಲ ಪ್ರಸಕ್ತ ಶಕ 12ನೇ ಶತಮಾನದ ಉತ್ತರಾರ್ಧ ಮತ್ತು ಕ್ರಿಸ್ತ ಶಕ 13ನೇ ಶತಮಾನದ ಪೂರ್ವಾರ್ಧ ಎಂಬುದು ಕವಿ ಚರಿತ್ರೆಕಾರರ ಅಭಿಮತ. ಕವಿ ಚರಿತ್ರೆಕಾರರು ಅಂದರೆ ಕನ್ನಡ ಸಾಹಿತ್ಯವನ್ನು, ಕನ್ನಡ ಸಾಹಿತ್ಯದ ಇತಿಹಾಸವನ್ನು ಬರೆದಂಥವರು. ಲೌಕಿಕ, ಧಾರ್ಮಿಕ ಎಲ್ಲೇನು ಹಾಕಿಕೊಳ್ಳದೆ ಎರಡನ್ನು yashodhara charithe ಕೃತಿಯಲ್ಲಿ ಹೇಳಿದ್ದಾನೆ. ಹಾಗಿನ ಕನ್ನಡ ಸಾಹಿತ್ಯದ ಕವಿಗಳು ಒಂದು ಲೌಕಿಕ ಕಾವ್ಯವನ್ನು ಬರೆದರೆ ಇನ್ನೊಂದು ಆಗಮಿಕ ಅಂದರೆ ಧಾರ್ಮಿಕ ಕಾವ್ಯವನ್ನು ಬರೀತಿದ್ರು. ಪಂಪನನ್ನೇ ನೋಡಿ, ಆದಿಪುರಾಣ ಧಾರ್ಮಿಕ ಕಾವ್ಯ, ಹಾಗೆಯೇ ವಿಕ್ರಮಾರ್ಜುನ ವಿಜಯಂ ಲೌಕಿಕ ಕಾವ್ಯ, ಈ ರೀತಿ ಬರಿತಿದ್ರು. ಆದರೆ ಜನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಲೌಕಿಕ ಮತ್ತು ಧಾರ್ಮಿಕ ಕಾವ್ಯದ ಪರಂಪರೆಯನ್ನು ಅನುಸರಿಸದೆ ಎರಡನ್ನೂ ಸಹ ಯಶೋಧರ ಕೃತಿಯಲ್ಲಿ ಹೇಳಿದ್ದಾನೆ. ಬಹಳ ಮುಖ್ಯವಾದ ವಿಷಯವಾಗಿದೆ. ಹಿಂಸೆ ಮಾನವನನ್ನು ದಾನವನನ್ನಾಗಿಸುತ್ತದೆ. ಹಿಂಸೆಯನ್ನು ಮಾಡುವುದಿರಲಿ, ಹಿಂಸೆಯನ್ನು ಸಂಕಲ್ಪಿಸುವುದು ಘೋರ ಪಾಪ.
ನೋಡಿ, ಹಿಂಸೆ ಮಾಡೋದಿರ್ಲಿ, ಹಿಂಸೆಯನ್ನು ಮನಸ್ಸಿನೆಲ್ಲ ಅಂದ್ಕೋತೀವಲ್ಲ, ಸಂಕಲ್ಪ ಮಾಡ್ಕೋತೀವಲ್ಲ, ಅದು ಘೋರ ಪಾಪ. ಇಲ್ಲಿ ಸಂಕಲ್ಪ ಹಿಂಸೆ ಅಂದ್ರೆ ಏನಪ್ಪಾ ಅಂದ್ರೆ ಅದರ ಅರ್ಥ ಕೆಟ್ಟದ್ದನ್ನು ಮಾಡುವುದಕ್ಕಿಂತಲೂ ಕೆಟ್ಟದ್ದನ್ನು ಯೋಚಿಸುವುದು ಮಹಾಪಾಪ ಎಂಬ ಹೇಳಿಕೆಯುಂಟು. ಈಗ ಇಲ್ಲಿ ಕಾವ್ಯದಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರೆ ಯಶೋಧರ ಮಹಾರಾಜ ಹಿಂಸೆಯನ್ನು ಮಾಡುವುದಿಲ್ಲ. ತಾಯಿ ಚಂದ್ರಮತಿಯ ಒತ್ತಾಯಕ್ಕೊಳಗಾಗಿ ಹಿಂಸೆಯನ್ನು ಮಾಡಲು ಒಪ್ಪದೆ ಹಿಟ್ಟಿನ ಕೋಳಿಯನ್ನು ಬಲಿ ಕೊಡಲು ಒಪ್ತಾನೆ. ಹೀಗೆ ಪರೋಕ್ಷ ಒಪ್ಪಿಗೆಯೂ ಸಹ ಸಂಕಲ್ಪ ಹಿಂಸೆ ಆಗ್ತದೆ ಜೈನ ಧರ್ಮದಲ್ಲಿ. ಆದ್ರಿಂದಲೇ ಮೌನಂ ಸಮ್ಮತಿ ಲಕ್ಷಣಂ. ಇದು ಜನ್ಮ ಜನ್ಮಾಂತರಕ್ಕೂ ಕಾಡದೆ ಬಿಡದು. ನಾವು ಹಿಂಸೆಯನ್ನ ಮಾಡಿದ್ರೆ ಜನ್ಮ ಜನ್ಮಾಂತರದಲ್ಲೂ ಕಾಡಿಸ್ತಲೇ ಇರ್ತದೆ. ಆದ್ರಿಂದ ಹಿಂಸೆಯನ್ನ ಮಾಡಬಾರ್ದು ಅನ್ನೋದು ಜೈನ ಧರ್ಮದ ಪ್ರಧಾನ ತತ್ವ. ಅಹಿಂಸೋ ಪರಮಧರ್ಮ. ಅಹಿಂಸಾ ಸತ್ಯಾಶ್ರೇಯ ಬ್ರಹ್ಮಚರ್ಯ ಅಸಂಗ್ರಹ ಶರೀರ ಶ್ರಮ ಸ್ವಾದ ಸರ್ವತ್ರಿ ಭಯವರ್ಜನ ಅಂತ ಹೇಳ್ತಾರೆ. ಹಾಗೆಯೇ ಇಲ್ಲಿ ಅಹಿಂಸೋ ಪರಮಧರ್ಮ ಎಂಬ ನಿಜ ಸತ್ಯವನ್ನು ಅತ್ಯಂತ ಸರಳ ಸುಂದರವಾಗಿ ಚಿಕ್ಕ ಮಕ್ಕಳಾದ ಅಭಯರುಚಿ ಅಭಯಮತಿಯರ ಮೂಲಕ ಜನ್ನ ಪ್ರತಿಪಾದಿಸಿ maridutta ರಾಜನನ್ನು ಹಿಂಸಾ ಮಾರ್ಗದಿಂದ ವಿಮುಖವಾಗುವಂತೆ, ಅಂದ್ರೆ ಮನ ಪರಿವರ್ತನೆ ಆಗುವಂತೆ ಮಾಡಿದ್ದಾನೆ.
ಈ ಪ್ರಸಂಗವನ್ನು ತಿಳಿಯಪಡಿಸುವುದೇ ಪ್ರಕೃತ ಪದ್ಯದ ಪ್ರಧಾನ ಆಶಯವಾಗಿದೆ. ಮಕ್ಕಳೇ, ಸಹೃದಯ ಬಂಧುಗಳೇ, ಪದ್ಯಗಳನ್ನು ವಾಚಿಸಿ, ಪದ್ಯಗಳನ್ನು ಬಿಡಿಸಿ ಹೇಳಿ ಅದರ ಅರ್ಥವನ್ನು ಸಹ ವಿವರಿಸುತ್ತೇನೆ. ದಯವಿಟ್ಟು ಎಲ್ಲರೂ ಸಹ ಆಲಿಸಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮೊದಲ ಚರಣ. ಆನ್ ಅಭಯ ರುಚಿ ಕುಮಾರನೇ ಈ ನೆಗಳ್ದ್ ಇರ್ದ ಭಯಂ ಅತಿಯಂ ಈ ಅಕ್ಕನೆ ದಲ್ ನಾನಾ ವಿಧ ಕರ್ಮದಿನ್ ಇನ್ನೇನಂ ನೀನ್ ಕೇಳ್ದೆ maridutta ನೃಪೇಂದ್ರ. ಮೊದಲ ಚರಣವನ್ನು ಬಿಡಿಸಿ ಬರೆದಾಗ ಆನ್ ಅಂದರೆ ನಾನು, ಪ್ಲಸ್ ಅಭಯರುಚಿ ಕುಮಾರನೇ, ಈ ನೆಗಳ್ದ್ ಇರ್ದ ಅಂದರೆ ಪ್ರಸಿದ್ಧಳಾದ, ಅಭಯಮತಿಯಂ ಪ್ಲಸ್ ಈ ಅಕ್ಕನೆ ಅಂದರೆ ಸಹೋದರಳೆ, ದಲ್ ಅಲ್ಲವೇ, ನಾನಾ ವಿಧ ಕರ್ಮದಿನ್ ಕರ್ಮಗಳಿಂದ, ಪ್ಲಸ್ ಇನ್ನೇನಂ ಇನ್ನು ಏನನ್ನು, ನೀನ್ ನೀನು, ಕೇಳುವೆ ಕೇಳುವೆ, maridutta ನೃಪೇಂದ್ರ. ನೃಪ ಪ್ಲಸ್ ಇಂದ್ರ ಈಕ್ವಲ್ಸ್ ಗುಣಸಂಧಿ ರಾಜಾಧಿರಾಜ. ಮಕ್ಕಳೇ, ಮೊದಲ ಚರಣದ ಅರ್ಥ ಅಭಯರುಚಿಯು maridutta ದೊರೆಯೇ, ನಾನು ಅಭಯರುಚಿ ಕುಮಾರನು, ಈಕೆಯು ಅಭಯಮತಿ ಎಂದು ಪ್ರಸಿದ್ಧಳಾದ ನನ್ನ ಸಹೋದರಿ. ನಾವು ಮಾಡಿದ ನಾನಾ ವಿಧವಾದ ಕರ್ಮಗಳಿಂದ ಈ ಜನ್ಮದಲ್ಲಿ ಜನಿಸಿರುವೆವು. ನಮ್ಮ ಬಗ್ಗೆ ಇನ್ನು ಏನನ್ನು ನೀನು ಕೇಳುವೆ ಎಂದು ಹೇಳಿದನು. ಎರಡನೇ ಚರಣ. ಗುರು ಇಂದು ಬೆಸಸೆ ಭಿಕ್ಷೆಗೆ ಬರುತ್ತಿರೆ ಪಿಡಿತೊಂದರೆ ಎಮ್ಮನ್ ಆ ದೆಸೆಗೆ ಭಯಂ ಪೊರುಳ್ ಇಲ್ಲ ನಿನ್ನ ಕೇಡಂ ಪರಿವೀಕ್ಷಿಸಿ ಕರುಣದಿಂದೆ ತಲ್ಲಣಿಸಿದೆ ಪೇಂ. ಬಿಡಿಸಿ ಬರೆದಾಗ ಚರಣವನ್ನು. ಗುರುವು ಪ್ಲಸ್ ಇಂದು ಬೆಸಸೆ ಅಂದರೆ ಆಜ್ಞಾಪಿಸಲು, ಭಿಕ್ಷೆಗೆ ಬರುತ್ತಿರೆ ಪಿಡಿತಂದರ್ ಅಂದರೆ ಹಿಡಿದು ತಂದರು, ಪ್ಲಸ್ ಎಮ್ಮನ್ ಅಂದರೆ ನಮ್ಮನು, ಪ್ಲಸ್ ಆ ದೆಸೆಗೆ ಆ ಬಗ್ಗೆ, ಭಯಂ ಭಯವು, ಪೊರುಳಿಲ್ಲ ಸ್ವಲ್ಪವೂ ಇಲ್ಲ, ನಿನ್ನ ಕೇಡಂ ನಿನ್ನ ನಾಶವನ್ನು ಪರಿವೀಕ್ಷಿಸಿ ಆಲೋಚಿಸಿ ನೋಡಿ, ಕರುಣದಿಂದೆ ಕರುಣೆಯಿಂದ, ತಲ್ಲಣಿಸಿದಪೆಂ ಅಂದರೆ ತಳಮಳಗೊಳ್ಳುತ್ತಿರುವೆನು. ಎರಡನೇ ಚರಣದ ಅರ್ಥ ಮಕ್ಕಳೇ, ಅಭಯರುಚಿ ಕುಮಾರನು ಮಾರಿದತ್ತನಿಗೆ ಇಂದು ನಾವು ಗುರುವಿನ ಆದೇಶದಂತೆ ಭಿಕ್ಷೆಗಾಗಿ ಬರುತ್ತಿರುವಾಗ ನಮ್ಮನ್ನು ಹಿಡಿದು ತಂದರು. ಆ ಬಗೆಗೆ ನಮಗೆ ಸ್ವಲ್ಪವೂ ಭಯವಿಲ್ಲ. ನಿನ್ನ ಕೇಡನ್ನು ಆಲೋಚಿಸಿ ಕರುಣೆಯಿಂದ ತಳಮಳಗೊಳ್ಳುತ್ತಿರುವೆನು ಎಂದು ಹೇಳಿದನು. ಮೂರನೇ ಚರಣ ಮಕ್ಕಳ, ಸಂಕಲ್ಪ ಹಿಂಸೆಯೊಂದರೊಳ್ ಆಂ ಕಂಡೆ ಭವದ ದುಃಖಂ ಉಂಡೆಂ ನೀನು ನಿಶಂಕೆಯನ್ ಇನಿತು ಇನಿತು ದೇಹಿಗಳಂ ಕೊಂದಪೆ ನರಕದೋಳ್ ನಿವಾರಣೆ ಒಡೆವೈ. ಈ ಚರಣವನ್ನು ಬಿಡಿಸಿ ಬರೆದಾಗ ಹೀಗಾಗ್ತದೆ. ಸಂಕಲ್ಪ ಹಿಂಸೆ ಅಂದರೆ ಭಾವನಾ ಹಿಂಸೆ, ಮನಸ್ಸಿನಲ್ಲಿ ನಿರ್ಧರಿಸಿದ ಹಿಂಸೆ, ಪ್ಲಸ್ ಒಂದರೋಳ್ ಒಂದರಲ್ಲಿ, ಒಳ್ ಅಂದರೆ ಅಲ್ಲಿ, ಇದು ಹಳಗನ್ನಡದಲ್ಲಿ ಒಳ್ ಅನ್ನೋದು ಸಪ್ತಮಿ ವಿಭಕ್ತಿಯೂ ಸಹ ಆಗಿದೆ. ಆಂ ನಾನು, ಕಂಡೇಂ ಕಂಡೆನು, ಭವದ ಅಂದರೆ ಪುನರ್ಜನ್ಮದ ಅನೇಕ ಜನ್ಮಗಳಲ್ಲಿ ಹುಟ್ಟಿ, ದುಃಖಂ ದುಃಖವನ್ನು, ಪ್ಲಸ್ ಉಂಡೇಂ ಉಂಡೆನು, ನೀನು ನೀನು, ನಿಶಂಕೆಯಿನ್ ಭಯವಿಲ್ಲದೆ, ಪ್ಲಸ್ ಇನಿತು ಅಂದರೆ ಇಷ್ಟು, ದೇಹಿಗಳನ್ ಜೀವಿಗಳನ್ನು, ಕೊಂದಪೆ ಕೊಲ್ಲುತ್ತಿರುವೆ, ನರಕದೋಳ್ ನರಕದಲ್ಲಿ, ನಿವಾರಣೆ ಒಡೆವೈ ಪರಿಹಾರವನ್ನು ಪಡೆಯುತ್ತೀಯೇ. ಮೂರನೇ ಚರಣದ ಅರ್ಥ, ಅಭಯರುಚಿ ಕುಮಾರನು ಮಾರಿದತ್ತನಿಗೆ ಮನದಲ್ಲಿ ಮೂಡಿದ ಹಿಂಸೆಯ ಆಲೋಚನೆ ಒಂದರಿಂದಲೇ ನಾವು ಅನೇಕ ಜನ್ಮಗಳಲ್ಲಿ ಹುಟ್ಟಿ ದುಃಖವನ್ನು ಅನುಭವಿಸಿದೆವು. ನೀನು ಭಯವಿಲ್ಲದೆ ಇಷ್ಟು ಜನರನ್ನು ಕೊಲ್ಲುತ್ತಿರುವೆ. ಈ ಪಾಪಕ್ಕೆ ತಕ್ಕ ಪರಿಹಾರವನ್ನು ನರಕದಲ್ಲಿ ಪಡೆಯುತ್ತೀಯೇ ಎಂದು ಹೇಳಿದನು. ನಾಲ್ಕನೇ ಚರಣ, ಎಂದ ನುಡಿ ನೆರೆದ ಜೀವ ಕದಂಬಂಗಳ್ಗೆ ಭಯಂ ಎಂಬ ಡಂಗುರದ ಓಲ್ ಅಪ್ಪಂ ಬಡೆಯೆ maridutta ನೃಪಂ ಬಿಲ್ಲು ಬೆರಗುಂ ಆದನು ಉದ್ವೇಗ ಪರಂ. ನಾಲ್ಕನೇ ಚರಣವನ್ನು ಬಿಡಿಸಿ ಬರೆದಾಗ ಎಂಬ ನುಡಿ ನೆರೆದ ಅಂದರೆ ಸೇರಿದ, ಜೀವ ಕದಂಬಂಗಳಿಗೆ ಅಂದರೆ ಜೀವ ಸಮೂಹಗಳಿಗೆ, ಪ್ಲಸ್ ಅಭಯಂ ಅಂದರೆ ಅಭಯ, ಪ್ಲಸ್ ಎಂಬ ಡಂಗೂರದ ಓಲ್ ಡಂಗೂರದಂತೆ, ಪ್ಲಸ್ ಒಪ್ಪಂ ಬಡೆಯೆ ಒಪ್ಪ ಪ್ಲಸ್ ಬಡೆಯೆ ಈಕ್ವಲ್ಸ್ ಆದೇಶ ಸಂಧಿ ಅಂದರೆ ಒಪ್ಪಿಗೆಯನ್ನು ಪಡೆಯಲು, maridutta ನೃಪಂ ದೊರೆಯು, ಬಿಲ್ಲು ಬೆರಗುಂ ಆದನ್ ಆಶ್ಚರ್ಯಚಕಿತನಾಗಿ, ಪ್ಲಸ್ ಉದ್ವೇಗ ಪರಂ ಉದ್ವೇಗಕ್ಕೆ ಒಳಗಾದನು.
ನಾಲ್ಕನೇ ಚರಣದ ಅರ್ಥ: ಅಭಯರುಚಿ ಕುಮಾರನು ಹೇಳಿದ ಮಾತುಗಳು ಅಲ್ಲಿದ್ದ ಜೀವ ಸಮೂಹಗಳಿಗೆ ಅಭಯವೋ ಎಂಬ ಡಂಗುರದಂತೆ ಸಮ್ಮತಿ ಪಡೆಯಿತು. ಈ ಮಾತನ್ನು ಕೇಳಿ ಮಾರಿದತ್ತನು ಆಶ್ಚರ್ಯಚಕಿತನಾಗಿ ಉದ್ವೇಗಗೊಂಡನು. ಐದನೇ ಚರಣ. ಆ ಚಂಡಮಾರಿ ಲೋಚನ ಗೋಚರ ತನುವು ಆಗಿ ಕುವರನಂ ವಂದಿಸಿ ನೀನ್ ಆಚಾರ್ಯನ್ ಏಯೆ ಎಂದ್ ಇಂತಿರೆ ಸೂಚಿಸಿದಳು ನೆರೆದ ಜಾತ್ರೆ ನೆರೆ ಕೇಳುವ ಇನೆಗಂ. ಐದನೇ ಚರಣವನ್ನು ಬಿಡಿಸಿ ಬರೆದಾಗ, ಆ ಚಂಡಮಾರಿ ಲೋಚನ ಗೋಚರ ತನುವಾಗಿ ಪ್ರತ್ಯಕ್ಷಳಾಗಿ ಕುವರನಂ ಕುಮಾರನನ್ನು ಬಂಧಿಸಿ ವಂದಿಸಿ ನೀನ್ ನೀನು ಪ್ಲಸ್ ಆಚಾರ್ಯನ್ ಗುರುವು ಪ್ಲಸ್ ಎಂದು ಪ್ಲಸ್ ಇಂತಿರೆ ಈ ರೀತಿಯಾಗಿ ಸೂಚಿಸಿದಳ್ ಹೇಳಿದಳು ನೆರೆದ ಸೇರಿದ ಜಾತ್ರೆ ಜಾತ್ರೆಯ ಜನಗಳು ನೆರೆ ಚೆನ್ನಾಗಿ ಕೇಳುವಿನೆಗಂ. ಚರಣದ ಅರ್ಥ: ಆಗ ಚಂಡಮಾರಿಯು ಪ್ರತ್ಯಕ್ಷಳಾಗಿ ಅಭಯರುಚಿ ಕುಮಾರನಿಗೆ ನೀನು ಆಚಾರ್ಯನು ಎಂದು ನಮಸ್ಕರಿಸಿ ಅಲ್ಲಿ ಸೇರಿದ್ದ ಜಾತ್ರೆಯ ಜನರಿಗೆಲ್ಲ ಚೆನ್ನಾಗಿ ಕೇಳುವಂತೆ ಹೀಗೆಂದು ಸೂಚನೆ ನೀಡಿದಳು. ಆರನೇ ಚರಣ. ಪ್ರಜೆಯೆಲ್ಲಂ ಜಲಗಂಧ ಸ್ರಜ ತಂಡುಲ ಧೂಪ ದೀಪ ಚೆರು ತಾಂಬೂಲ ರೊಜದಿಂ ಪೂಜಿಸುವುದು ಜೀವಜಾತದಿಂದ್ ಎನಗೆ ಬಲಿಯನ್ ಇತ್ತೊಡೆ ಮುನಿವೆಂ. ಚರಣವನ್ನು ಬಿಡಿಸಿ ಬರೆದಾಗ, ಪ್ರಜೆಯೆಲ್ಲ ಪ್ರಜೆಗಳೆಲ್ಲರೂ ಜಲ ನೀರು ಗಂಧ ಸ್ರಜ ಹೂಮಾಲೆ ತಂಡುಲ ಅಕ್ಕಿ ಧೂಪ ದೀಪ ಚೆರು ನೈವೇದ್ಯ ತಾಂಬೂಲ ರೊಜದಿಂ ಸಮೂಹದಿಂದ ಪೂಜಿಸುವುದು ಜೀವಜಾತದಿಂದ ಪ್ರಾಣಿಗಳಿಂದ ಪ್ಲಸ್ ಎನಗೆ ನನಗೆ ಬಲಿಯನ್ ಬಲಿಯನ್ನು ಪ್ಲಸ್ ಇತ್ತೊಡೆ ಕೊಟ್ಟರೆ ಮುನಿವೆಂ ಕೋಪಗೊಳ್ಳುವೆನು. ಆರನೇ ಚರಣದ ಅರ್ಥ: ಚಂಡಮಾರಿಯ ಜಾತ್ರೆಯಲ್ಲಿ ಸೇರಿದ್ದ ಜನಸಮೂಹಕ್ಕೆ ಇನ್ನು ಮುಂದೆ ಪ್ರಜೆಗಳೆಲ್ಲರೂ ನನ್ನನ್ನು ನೀರು, ಗಂಧ, ಹೂಮಾಲೆ, ಅಕ್ಷತೆ, ಧೂಪ, ದೀಪ, ಹವಿಸ್ಸು, ತಾಂಬೂಲಗಳಿಂದ ಪೂಜಿಸುವುದು. ನನಗೆ ಜೀವವುಳ್ಳ ಪ್ರಾಣಿಯನ್ನು ಬಲಿಕೊಟ್ಟರೆ ಕೋಪಗೊಳ್ಳುವೆನು ಎಂದು ಹೇಳಿದಳು. ಏಳನೇ ಚರಣ. ಎಂದು ತಿರೋಹಿತೆಯ ಆದೊಡೆ ತಂದಿರಿಸಿದ ಜೀವರಾಶಿಯಂ ಬಿಡಿಸಿ ಜನ ಆನಂದ ನರಂ maridutta ವಿಭು ಲಾಲಿಸಿದಂ. ಈ ಚರಣವನ್ನು ಬಿಡಿಸಿ ಬರೆದಾಗ, ಎಂದು ತಿರೋಹಿತ ಆದೊಡೆ ಮಾಯವಾದಾಗ ತಂದಿರಿಸಿದ ಕರೆತಂದಿರುವ ಜೀವರಾಶಿಯಂ ಜೀವಿಗಳನ್ನು ಬಿಡಿಸಿ ಬಿಟ್ಟು ಜನ ನಂದ ನರಂ ಜನರಿಗೆ ಆನಂದವನ್ನು ಉಂಟು ಮಾಡಿದವರನ್ನು ತನ್ನ ಪ್ಲಸ್ ಅನುಜೆಯ ತನ್ನ ತಂಗಿಯ ನಂದ ನರಂ ಮಕ್ಕಳನ್ನು maridutta ವಿಭು ದೊರೆ ಲಾಲಿಸಿದಂ ಮುದ್ದಿಸಿದನು. ಏಳನೇ ಚರಣದ ಅರ್ಥ: ಎಂದು ಹೇಳಿ ಚಂಡಮಾರಿಯು ಮಾಯವಾದಳು. ಆಗ ಅಲ್ಲಿ ಬಲಿಗಾಗಿ ತಂದು ಇಟ್ಟಿದ್ದ ಜೀವರಾಶಿಗಳೆಲ್ಲವನ್ನು ಬಿಡಿಸಿ ಜನರಿಗೆ ಆನಂದವನ್ನು ಉಂಟುಮಾಡಿದವರನ್ನು ತನ್ನ ತಂಗಿಯ ಮಕ್ಕಳನ್ನು maridutta ರಾಜನು ಮುದ್ದಿಸಿದನು.
ಎಂಟನೇ ಚರಣ. ಗುಡುಗುಡನೆ ಸುರಿವ ಕಣ್ಪನಿಯ ಒಡವಂದ್ ಶುಭಕೆ ಮಂಗಲಸ್ನಾನಮನ್ ಅಂದ್ ಒಡರಿಸಿ ಸೋದರ ಶಿಶುಗಳನ್ ಒಡಲೊಳ್ ಮಡುಗುವಿನಂ ಅಪ್ಪಿ ಬೆಚ್ಚನೆ ಸುಯ್ದಂ. ಎಂಟನೆಯ ಚರಣವನ್ನು ಬಿಡಿಸೋಣ. ಗುಡುಗುಡನೆ ಸುರಿವ ಕಣ್ಬನಿ, ಕಣ್ ಪ್ಲಸ್ ಪನಿ ಆದೇಶ ಸಂಧಿ ಈಕ್ವಲ್ಸ್ ಕಣ್ಣೀರು ಪ್ಲಸ್ ಒಡವಂದ ಒಡನೆ ಬಂದ ಪ್ಲಸ್ ಅಶುಭಕ್ಕೆ ಪಾಪಕ್ಕೆ ಮಂಗಲ ಸ್ನಾನಮನ್ ಅಂದು ಮಂಗಲ ಸ್ನಾನವೋ ಎಂಬಂತೆ ಪ್ಲಸ್ ಒಡರಿಸಿ ಆಗಲು ಸೋದರ ಶಿಶುಗಳನ್ ಸೋದರಿಯ ಮಕ್ಕಳನ್ನು ಪ್ಲಸ್ ಒಡಲೊಳ್ ದೇಹದಲ್ಲಿ ಮಡುಗುವಿನಂ ಅಡಗಿಸುವಂತೆ ಪ್ಲಸ್ ಅಪ್ಪಿ ಅಪ್ಪಿಕೊಂಡು ಬೆಚ್ಚನೆ ಸುಯಿದಂ ನಿಟ್ಟುಸಿರು ಬಿಟ್ಟನು. ಎಂಟನೇ ಚರಣದ ಭಾವಾರ್ಥ: ಮಾರಿದತ್ತನ ಕಣ್ಣಿನಿಂದ ಪಟಪಟನೆ ಸುರಿದ ಕಣ್ಣೀರು ಮಾಡಿದ ಪಾಪಕ್ಕೆ ಮಂಗಳ ಸ್ನಾನವೋ ಎಂಬಂತೆ ಆಗಲು ತನ್ನ ಸೋದರ ಮಕ್ಕಳನ್ನು ದೇಹದಲ್ಲಿ ಅಡಗಿಸುವಂತೆ ಅಪ್ಪಿ ಬೆಚ್ಚನೆಯ ನಿಟ್ಟುಸಿರು ಬಿಟ್ಟನು. ಒಂಬತ್ತನೇ ಚರಣ. ತಾನಂದುವರೆಗೆ ಒದವಿಸಿದ ಏನಂಗಳ್ಗೆ ಅಳ್ಕಿ ಕುಸುಮದತ್ತಂಗೆ ಧರಿತ್ರಿನಾಥ ಪದವಿಯಂ ಕೊಟ್ ಆ ನರಪತಿ ಬಳಿಕ ದೀಕ್ಷೆಯಂ ಕೈಕೊಂಡಂ. ಈ ಪದ್ಯದಲ್ಲಿ ಬಳಿಕ ಅನ್ನ ಹಳಗನ್ನಡ ಪದ ಇದೆ ನೋಡಿ. ಇದರಲ್ಲಿ ಳ ಹಳಗನ್ನಡದಲ್ಲಿ, ಹೊಸಗನ್ನಡದಲ್ಲಿ ಇಳ. ಕೆಳಗಿರೋದು ಹಳಗನ್ನಡದ ಳ, ಮೇಲಿರೋದು ರ, ಹಳಗನ್ನಡದ ರಾಕ್ಕೆ ಹೊಸಗನ್ನಡದ ರ ಇದೆ. ಗಮನಿಸಿ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸಹೃದಯ ಬಂಧುಗಳೇ. ಒಂಬತ್ತನೇ ಚರಣವನ್ನು ಬಿಡಿಸಿ ಬರೆದಾಗ ತಾನ್ ತಾನು, ಅಂದುವರೆಗಂ ಅದುವರೆವಿಗೂ, ಪ್ಲಸ್ ಒದವಿಸಿದ ಮಾಡಿದ, ಪ್ಲಸ್ ಏನಂಗಳ್ಗೆ ಪಾಪಕೃತ್ಯಗಳಿಗೆ, ಪ್ಲಸ್ ಅಳ್ಕಿ ಹೆದರಿ, ಕುಸುಮದತ್ತಂಗೆ ಕುಸುಮದತ್ತನಿಗೆ, ಧರಿತ್ರಿನಾಥ ಪದವಿಯಂ ರಾಜ ಪದವಿಯನ್ನು ಕೊಟ್ಟು ಆ ನರಪತಿ ರಾಜನು ಬಳಿಕ ದೀಕ್ಷೆಯಂ ದೀಕ್ಷೆಯನ್ನು ವ್ರತವನ್ನು ಕೈಕೊಂಡಂ ಕೈಗೊಂಡನು. ಒಂಬತ್ತನೇ ಚರಣದ ಭಾವಾರ್ಥ: ಆ ದೊರೆ ಮಾರಿದತ್ತನು ತಾನು ಅದುವರೆಗೆ ಮಾಡಿದ ಪಾಪಕೃತ್ಯಗಳಿಗೆ ಭಯಪಟ್ಟು ಕುಸುಮದತ್ತನಿಗೆ ರಾಜಪದವಿಯನ್ನು ಕೊಟ್ಟು ಬಳಿಕ ದೀಕ್ಷೆಯನ್ನು ಕೈಗೊಂಡನು. ಕೊನೆಯ ಚರಣ. ಕೆಲಕಾಲಂ ಉಗ್ರತಪಂ ಸಲಿಸಿ ಸಮಾಧಿಯೊಳೆ ಮುಡುಪಿ ಮೂರನೆಯ ದಿವಂ ನೆಲೆಯಾಗೆ ಮಾರಿದತ್ತಂ ಕಲಿಯಂ ಮೂದಲಿಸಿದಂತೆ ದೇವನೇ ಆದಂ. ಈ ಚರಣವನ್ನು ಬಿಡಿಸಿ ಬರೆದುಕೊಳ್ಳೋಣ. ಕೆಲಕಾಲಂ ಕೆಲಕಾಲ ಪ್ಲಸ್ ಉಗ್ರತಪಂ ಉಗ್ರ ತಪಸ್ಸನ್ನು ಸಲ್ಲಿಸಿ ಮಾಡಿ ಸಮಾಧಿಯೊಳೆ ಸಮಾಧಿ ಸ್ಥಿತಿಯಲ್ಲಿ ಮುಡುಪಿ ಪ್ರಾಣತ್ಯಾಗವನ್ನು ಮಾಡಿ ಮೂರನೆಯ ದಿವಂ ಮೂರನೆಯ ಸ್ವರ್ಗವು ನೆಲೆಯಾಗೆ ಸಿಗಲಾಗೆ ಮಾರಿದತ್ತಂ ಮಾರಿದತ್ತನು ಕಲಿಯಂ ಕಲಿದೇವನನ್ನು ಮೋದಲಿಸಿದಂತೆ ಮೋದಲಿಸುವಂತೆ ದೇವನೇ ದೇವನೇ ಆದಂ ಆದನು.
10ನೇ ಚರಣದ ಭಾವಾರ್ಥ, ಅಂದರೆ ಕೊನೆಯ ಚರಣದ ಭಾವಾರ್ಥ. ದೀಕ್ಷಾಬದ್ಧನಾದ ಮಾರಿದತ್ತನು ಕೆಲವು ಕಾಲ ಉಗ್ರ ತಪಸ್ಸನ್ನು ಮಾಡಿ ಸಮಾಧಿ ಸ್ಥಿತಿಯಲ್ಲಿ ಪ್ರಾಣತ್ಯಾಗವನ್ನು ಮಾಡಿದನು. ಆ ನಂತರ ಅವನು ಮಾಡಿದ ತಪದ ಫಲವಾಗಿ ಮೂರನೆಯ ಸ್ವರ್ಗವು, ಅಂದರೆ ಸನತ್ಕುಮಾರ ಸ್ವರ್ಗವು ದೊರಕಿ ಕಲಿದೇವನನ್ನು ಮೋದಲಿಸುವಂತೆ ದೇವನೇ ಆದನು. ಸಹೃದಯ ಬಂಧುಗಳೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.